ಸೂಪರ್ಮ್ಯಾನ್ ಎಲ್ಲೋ ಆರ್ಟಿಕ್ ಕಡೆ ಲ್ಯಾಂಡ್ ಆಗ್ತಾನೆ. ಅವನು ಹೆಲ್ಪ್ಗೆ ಬಾ ಅಂತ ಕ್ರಿಪ್ಟೋ the super ಡಾಗ್ಗೆ ವಿಶಿಲ್ ಹೊಡಿತಾನೆ. ಕ್ರಿಪ್ಟೋ ಸೂಪರ್ಮ್ಯಾನ್ ಅನ್ನು ಫೋರ್ಟ್ರೆಸ್ ಆಫ್ ಸಾಲಿಟ್ಯೂಡ್ಗೆ ಎಳ್ಕೊಂಡು ಹೋಗ್ತಾನೆ. ನೆಲದಿಂದ ಒಂದು ದೊಡ್ಡ ಬಿಳಿ ಟವರ್ ಮೇಲೆ ಬರುತ್ತೆ. ಅಲ್ಲಿರೋ ರೋಬೋಟ್ಗಳು ಮ್ಯಾನ್ ಆಫ್ ಸ್ಟೀಲ್ನನ್ನು ಒಂದು ಬೆಡ್ ಮೇಲೆ ಮಲಗಿಸಿ ಅವನು ಹೀಲ್ ಆಗೋಕೆ ಸೂರ್ಯನ ಮುಂದೆ ಇಡ್ತಾವೆ. ಆ ರೋಬೋಟ್ಗಳು ಕಲ್ಲೆಲ್ನ ಸತ್ತೋಗಿರೋ ಅಪ್ಪ ಅಮ್ಮ ಜೋರ್ರೆಲ್ ಮತ್ತೆ ಲಾರಾ ಅವರ ವಿಡಿಯೋ ಮೆಸೇಜ್ ಕೂಡ ಪ್ಲೇ ಮಾಡ್ತಾವೆ. ಅವನು ಸ್ವಲ್ಪ ಹುಷಾರಾದ ಮೇಲೆ ಸೂಪರ್ ಡಾಗ್ ಕ್ರಿಪ್ಟೋ ಅವನ ಜೊತೆ ಆಟ ಆಡ್ಬೇಕು ಅನ್ಕೋತಾನೆ. ಆದ್ರೆ ಸೂಪರ್ಮ್ಯಾನ್ ಮೆಟ್ರೋಪೊಲಿಸ್ಗೆ ವಾಪಸ್ ಹಾರಿಕೊಂಡು ಹೋಗ್ತಾನೆ ಹ್ಯಾಮರ್ ಜೊತೆ ಫೈಟ್ ಮುಂದುವರಿಸೋಕೆ. ಈ ಹ್ಯಾಮರ್ನ ಇನ್ನೊಂದು ಹೆಸರು ಅಲ್ಟ್ರಾಮ್ಯಾನ್. ಇವನನ್ನ ದುಷ್ಟ ಶ್ರೀಮಂತ ಲೆಕ್ಸ್ ಲೂಥರ್ ಕಂಟ್ರೋಲ್ ಮಾಡ್ತಿರ್ತಾನೆ. ಸೂಪರ್ಮ್ಯಾನ್ ತಿರುಗಿ ಬಿದ್ದು ಫೈಟ್ ಮಾಡೋಕೆ ಟ್ರೈ ಮಾಡಿದ್ರೂ ಹ್ಯಾಮರೇ ಸಖತ್ ಡಾಮಿನೆಂಟ್ ಫೈಟರ್ ಅಂತ ಪ್ರೂವ್ ಮಾಡ್ತಾನೆ. ಹ್ಯಾಮರ್ ಜೊತೆ ಫೈಟ್ ಮಾಡ್ಬೇಕಾದ್ರೆ ಸೂಪರ್ಮ್ಯಾನ್ ಮತ್ತೆ ಹೊಡೆತ ತಿಂದು ಬೀಳ್ತಾನೆ. ಅದೇ ಟೈಮ್ಗೆ ಲೆಕ್ಸ್ ಲೂಥರ್ನ ಮೆಟಾಹ್ಯೂಮನ್ ಏಂಜೆಲಾ ಸೂಪರ್ಮ್ಯಾನ್ನ ಸೀಕ್ರೆಟ್ ಜಾಗ ಪತ್ತೆ ಮಾಡ್ತಾಳೆ. ಈ ನ್ಯೂಸ್ ಗೊತ್ತಾದ್ಮೇಲೆ ಹ್ಯಾಮರ್ ಒಂದು ಪೋರ್ಟಲ್ ಮೂಲಕ ಲೆಕ್ಸ್ ಲೂಥರ್ನ ಬೇಸ್ಗೆ ವಾಪಸ್ ಬರ್ತಾನೆ. ಕ್ಲಾರ್ಕ್ ಡೈಲಿ ಪ್ಲಾನೆಟ್ನಲ್ಲಿರೋ ತನ್ನ ಕೆಲಸಕ್ಕೆ ಹೋಗ್ತಾನೆ. ಅಲ್ಲಿ ಅವನು ಲೋಯಿಸ್ ಲೇನ್ ಮತ್ತೆ ಜಿಮ್ಮಿ ಓಲ್ಸನ್ ಜೊತೆ ಕೆಲಸ ಮಾಡ್ತಾನೆ. ಅವನು ಬೊರಾವಿಯಾ ವಿಷಯದಲ್ಲಿ ಸೂಪರ್ಮ್ಯಾನ್ ಭಾಗಿಯಾಗಿದ್ದರ ಬಗ್ಗೆ ರಿಪೋರ್ಟ್ ನೋಡ್ತಾನೆ. ಅದರ ಪ್ರೆಸಿಡೆಂಟ್ ವಾಸಿಲ್ ಗುರ್ಕೋಸ್ ಬೊರಾವಿಯನ್ ಆರ್ಮಿಯ ಕೆಲಸಗಳನ್ನ ನಿಲ್ಲಿಸಿದ್ದಕ್ಕೆ ಅವನನ್ನ ಬೈತಿರ್ತಾನೆ. ಆಮೇಲೆ ಲೂಥರ್ ಬೊರಾವಿಯಾ ವಿಷಯದಲ್ಲಿ ಸೂಪರ್ಮ್ಯಾನ್ ತಲೆ ಹಾಕಿದ್ದರ ಬಗ್ಗೆ ಮಾತಾಡೋಕೆ ಆರ್ಗಸ್ನ ಬೇರೆ ಗವರ್ನಮೆಂಟ್ ಆಫೀಸರ್ಗಳನ್ನ ಮೀಟ್ ಮಾಡ್ತಾನೆ. ಅದರಲ್ಲಿ ರಿಕ್ ಫ್ಲಾಗ್ ಕೂಡ ಇರ್ತಾನೆ. ಯಾಕಂದ್ರೆ ಯುನೈಟೆಡ್ ಸ್ಟೇಟ್ಸ್ ಗವರ್ನಮೆಂಟ್ ಅವರ ಜೊತೆ ಕೈ ಜೋಡಿಸಿರುತ್ತೆ. ಲೂಥರ್ಗೆ ಸೂಪರ್ಮ್ಯಾನ್ ಅಂದ್ರೆ ಆಗಲ್ಲ, ಯಾಕಂದ್ರೆ ಅವನಿಂದಾಗಿ ನಾರ್ಮಲ್ ಮನುಷ್ಯರಿಗೆ ಬೆಲೆನೇ ಇಲ್ಲದಂಗೆ ಆಗ್ತಿದೆ ಅಂತ ಅವನಿಗೆ ಫೀಲ್ ಆಗುತ್ತೆ. ಅಮೆರಿಕದ ಫಾರಿನ್ ಪಾಲಿಸಿಗಳಲ್ಲಿ ಅವನು ತಲೆ ಹಾಕ್ತಿರೋದ್ರಿಂದ ಸೂಪರ್ಮ್ಯಾನ್ ಅನ್ನು ಅರೆಸ್ಟ್ ಮಾಡಿ ಅಂತ ಲೂಥರ್ ಕೇಳ್ತಾನೆ. ಆದ್ರೆ ಅವರು ಸ್ಟ್ರಾಂಗ್ ಎವಿಡೆನ್ಸ್ ಇಲ್ಲದೆ ಏನೂ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಆ ರಾತ್ರಿ ಲೋಯಿಸ್ ತನ್ನ ಅಪಾರ್ಟ್ಮೆಂಟ್ನಲ್ಲಿ ಕ್ಲಾರ್ಕ್ ಅಡುಗೆ ಮಾಡ್ತಿರೋದನ್ನ ನೋಡ್ತಾಳೆ. ಅವರಿಬ್ಬರೂ ಸ್ವಲ್ಪ ಸಮಯದಿಂದ ಡೇಟಿಂಗ್ ಮಾಡ್ತಿರ್ತಾರೆ ಮತ್ತು ಅವನೇ ಸೂಪರ್ಮ್ಯಾನ್ ಅಂತ ಅವಳಿಗೆ ಗೊತ್ತಿರುತ್ತೆ. ಅವನು ಅವಳಿಗೆ ಸೂಪರ್ಮ್ಯಾನ್ ಆಗಿ ಇಂಟರ್ವ್ಯೂ ಕೊಡೋಕೆ ಒಪ್ಕೋತಾನೆ. ಆದ್ರೆ ಲೋಯಿಸ್ ಅವನು ದೂರ ಇರಬೇಕಾದ ಫಾರಿನ್ ವಿಷಯಗಳಲ್ಲಿ ಯಾಕೆ ತಲೆ ಹಾಕಿದೆ ಅಂತ ಕ್ಲಾರ್ಕ್ನನ್ನ ಕೇಳ್ತಾಳೆ. ಅಲ್ಲಿ ಅಮಾಯಕ ಜನರ ಜೀವದ ಪ್ರಶ್ನೆ ಇತ್ತು ಅಂತ ಕ್ಲಾರ್ಕ್ ತನ್ನನ್ನ ಸಮರ್ಥಿಸಿಕೊಳ್ತಾನೆ. ಲೋಯಿಸ್ ಅವರಿಬ್ಬರೂ ಸ್ವಲ್ಪ ದಿನ ಬ್ರೇಕ್ ತಗೋಬೇಕು ಅಂತ ಹೇಳ್ತಾಳೆ. ಲೂಥರ್ ಅಲ್ಟ್ರಾಮ್ಯಾನ್ ಮತ್ತೆ ತನ್ನ ಆಳು ಏಂಜೆಲಾ ಸ್ಪಿಕಾ the engineer ಜೊತೆ ಅಂಟಾರ್ಟಿಕಾಗೆ ಹೋಗ್ತಾನೆ. ಅವಳ ರಕ್ತದಲ್ಲಿ ನ್ಯಾನೈಟ್ಗಳನ್ನು ಸೇರಿಸಿರ್ತಾರೆ. ಅದ್ರಿಂದ ಅವಳು ಮನಸ್ಸಲ್ಲಿ ಅನ್ಕೊಂಡ ಯಾವುದೇ ವೆಪನ್ ರೆಡಿ ಮಾಡಬಹುದು. ಈ ವಿಲನ್ಗಳು ಸೀಕ್ರೆಟ್ ಜಾಗಕ್ಕೆ ನುಗ್ತಾರೆ. ಅವರು ಅಲ್ಲಿದ್ದ ಎಲ್ಲಾ ರೋಬೋಟ್ಗಳನ್ನು ಹೊಡೆದು ಹಾಕಿ ಇಂಜಿನಿಯರ್ ಕಂಪ್ಯೂಟರ್ ಸಿಸ್ಟಮ್ ಹ್ಯಾಕ್ ಮಾಡೋ ಮೊದಲು ಕ್ರಿಪ್ಟೋನ ಕಿಡ್ನಾಪ್ ಮಾಡ್ತಾರೆ. ಅವಳು ಜೋರ್ವೆಲ್ ಮತ್ತು ಲಾರಾ ಕಳಿಸಿದ ಮೆಸೇಜ್ ನೋಡ್ತಾಳೆ. ಅದ್ರಲ್ಲಿ ಕ್ಲಾರ್ಕ್ಗೆ ಮುಂಚೆ ಗೊತ್ತಿಲ್ಲದ ಒಂದು ವಿಷಯ ಬಯಲಾಗುತ್ತೆ. ಲೂಥರ್ ತನ್ನ ಗೂಂಡಾಗಳಿಂದ ಒಂದು ಚಿಕ್ಕ ಮಾನ್ಸ್ಟರ್ ಬಿಡಿಸ್ತಾನೆ. ಅದು ದೊಡ್ಡದಾಗಿ ಬೆಳೆದು ಮೆಟ್ರೋಪೊಲಿಸ್ನಲ್ಲಿ ದಾಂಧಲೆ ಎಬ್ಬಿಸುವ ಕೈಜು ಆಗುತ್ತೆ. ಸೂಪರ್ಮ್ಯಾನ್ ಬಂದು ಆ ಮಾನ್ಸ್ಟರ್ನನ್ನ ಸಮಾಧಾನವಾಗಿ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡ್ತಾನೆ. ಅವನು ದೊಡ್ಡ ಮಾನ್ಸ್ಟರ್ ಜೊತೆ ಫೈಟ್ ಮಾಡಿ ಬೇರೆ ಜನರನ್ನ ಕಾಪಾಡೋಕೆ ನೋಡ್ತಾನೆ. ಆದ್ರೆ ಅಲ್ಲಿಗೆ ಜಸ್ಟಿಸ್ ಗ್ಯಾಂಗ್ನ ಮೂರು ಮೆಟಾಹ್ಯೂಮನ್ಗಳು ಬರ್ತಾರೆ: Guy Gardner, Green Lantern, Mister Terrific ಮತ್ತೆ ಹಾಕಲ್.
ಹಾಕರ್ಲ್ ಮತ್ತು ಗ್ರೀನ್ ಲ್ಯಾಂಟರ್ನ್ ಮಾನ್ಸ್ಟರ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆದ್ರೆ ಆ monster too powerful. Green Lantern ಮತ್ತೆ ಹಾಕರ್ಲ್ ಇಬ್ಬರೂ ಅದನ್ನ ಕಂಟ್ರೋಲ್ ಮಾಡೋಕೆ ಎಲ್ಲಾ ದಾರಿಗಳನ್ನ ಬಳಸ್ತಾರೆ. ಸೂಪರ್ಮ್ಯಾನ್ ಅದನ್ನ ಸ್ಟಡಿ ಮಾಡೋಕೆ ಒಂದು ಸೇಫ್ ಜಾಗಕ್ಕೆ ತಗೊಂಡು ಹೋಗೋಣ ಅಂತ ಅವರನ್ನ ಒಪ್ಪಿಸೋಕೆ ಟ್ರೈ ಮಾಡ್ತಾನೆ. ಆದ್ರೆ ಮಿಸ್ಟರ್ ಟೆರಿಫಿಕ್ ಆ ಮಾನ್ಸ್ಟರ್ನ ಹೊಟ್ಟೆಗೆ ಬಾಂಬ್ ಹಾಕಿ ಒಳಗಿಂದಲೇ ಸ್ಫೋಟಿಸಿಬಿಡ್ತಾನೆ. ಇದು ಸೂಪರ್ಮ್ಯಾನ್ಗೆ ಬೇಜಾರ್ ಮಾಡುತ್ತೆ. ಜನರೆಲ್ಲ ಬಚಾವ್ ಆದ್ವಿ ಅಂತ ಖುಷಿ ಪಡ್ತಿರಬೇಕಾದ್ರೆ ಸಿಟಿಯಾದ್ಯಂತ ಒಂದು ಬ್ರೇಕಿಂಗ್ ನ್ಯೂಸ್ ಬರುತ್ತೆ. ಲೂಥರ್ ಫೋರ್ಟ್ರೆಸ್ ಆಫ್ ಸಾಲಿಟ್ಯೂಡ್ನಿಂದ ಆ ವಿಡಿಯೋ ಮೆಸೇಜ್ ಕಳಿಸಿ ಇಡೀ ಪ್ರಪಂಚಕ್ಕೆ ಕೇಳೋ ಹಾಗೆ ಅದನ್ನ ಟ್ರಾನ್ಸ್ಲೇಟ್ ಮಾಡಿಸಿರ್ತಾನೆ. ಆಗ ಸೂಪರ್ಮ್ಯಾನ್ ತಾನು ಯಾವತ್ತೂ ಕೇಳದ ಒಂದು ಭಾಗವನ್ನ ಕೇಳ್ತಾನೆ. ಜೋರ್ರೆಲ್ ಮತ್ತು ಲಾರಾ ತಮ್ಮ ಮಗ ಕಲ್ಲೆಲ್ನನ್ನು ಭೂಮಿಯನ್ನೇ ವಶಪಡಿಸಿಕೊಳ್ಳುವ ಉದ್ದೇಶದಿಂದ ಕಳುಹಿಸುತ್ತಿರುವುದಾಗಿ ಸ್ಪಷ್ಟವಾಗಿ ಹೇಳ್ತಾರೆ. ಜನ ತಕ್ಷಣ ಸೂಪರ್ಮ್ಯಾನ್ ವಿರುದ್ಧ ತಿರುಗಿಬಿದ್ದು ಅವನನ್ನ ಪಬ್ಲಿಕ್ ಎನಿಮಿ ನಂಬರ್ 1 ಅಂತ ಘೋಷಿಸ್ತಾರೆ. ತನ್ನ ಅಪ್ಪ ಅಮ್ಮನೇ ಇಂಥ ಕೆಲಸ ಮಾಡೋಕೆ ಹೇಳಿದ್ರ ಅಂತ ಸೂಪರ್ಮ್ಯಾನ್ಗೆ ತುಂಬಾನೇ ಬೇಜಾರಾಗುತ್ತೆ. ನೆಕ್ಸ್ಟ್ ಸೀನ್ನಲ್ಲಿ ಬೊರಾವಿಯಾದ ಡಿಕ್ಟೇಟರ್ ಲೆಕ್ಸ್ ಲೂಥರ್ನನ್ನು ಮೀಟ್ ಮಾಡ್ತಾನೆ. ಲೂಥರ್ ಕ್ರಿಪ್ಟೋನ ಕರ್ಕೊಂಡು ಹೋಗಿದ್ದಾನೆ ಅಂತನೂ ಅವನಿಗೆ ಗೊತ್ತಾಗುತ್ತೆ. ಆದ್ರೆ ಅವನು ಆ ಶ್ರೀಮಂತನನ್ನ ಕೇಳೋಕೆ ಹೋದಾಗ ನಿನ್ನ ನಾಯಿ ನನ್ನತ್ರ ಇಲ್ಲ ಅಂತ ಸೂಪರ್ಮ್ಯಾನ್ಗೆ ಸುಳ್ಳು ಹೇಳ್ತಾನೆ. ಇದಾದ್ಮೇಲೆ ಅವನು ಸೂಪರ್ ಹೀರೋ ಕೆಲಸಗಳನ್ನ ಜಸ್ಟಿಸ್ ಗ್ಯಾಂಗ್ಗೆ ಬಿಡ್ತಾನೆ. ಉದಾಹರಣೆಗೆ ಅವರು ಒಂದು ಗ್ಯಾಲಕ್ಸಿಗಳ ನಡುವಿನ ದೆವ್ವದ ಜೊತೆ ಫೈಟ್ ಮಾಡ್ತಿರ್ತಾರೆ. ಈ ಕಡೆ ಅವನು ಮುಂದೆ ಏನ್ ಮಾಡ್ಬೇಕು ಅಂತ ಲೋಯಿಸ್ ಜೊತೆ ಮನಸ್ಸು ಬಿಚ್ಚಿ ಮಾತಾಡ್ತಿರ್ತಾನೆ. ಸೂಪರ್ಮ್ಯಾನ್ US ಗವರ್ನಮೆಂಟ್ಗೆ ಶರಣಾಗಲು ಡಿಸೈಡ್ ಮಾಡ್ತಾನೆ. ಗವರ್ನಮೆಂಟ್ ಸೂಪರ್ಮ್ಯಾನ್ ಅನ್ನು ಲೂಥರ್ಗೆ ಒಪ್ಪಿಸು. ಅವನು ತನಗೆ ಇಷ್ಟವಿಲ್ಲದ ಬೇರೆ ಜನರನ್ನು ಇಡೋಕೆ ಜೈಲಿನಂತೆ ರೆಡಿ ಮಾಡಿದ್ದ ಒಂದು ಪಾಕೆಟ್ ಡೈಮೆನ್ಷನ್ನಲ್ಲಿ ಅವನನ್ನ ಬಂಧಿಸ್ತಾನೆ. ಅವನು ಸೂಪರ್ಮ್ಯಾನ್ ನನ್ನ ಜೋಸೆಫ್ ಮೆಟಾಮಾರ್ಫೋ ಅನ್ನೋ ಮೆಟಾಹ್ಯೂಮನ್ ಜೊತೆ ಒಂದು ಸೆಲ್ನಲ್ಲಿ ಇಡ್ತಾನೆ. ಅವನ ಮಗ ಬೇಬಿ ಜೋಯ್ ಲೂಥರ್ನ ಗೂಂಡಾಗಳೊಬ್ಬನ ಜೊತೆ ಇನ್ನೊಂದು ಸೆಲ್ನಲ್ಲಿ ಇರ್ತಾನೆ. ಮೆಟಾಮಾರ್ಫೋ ಯಾವುದೇ ತರದ ಆರ್ಗ್ಯಾನಿಕ್ ಮ್ಯಾಟರ್ ಸೃಷ್ಟಿಸಬಲ್ಲವನಾಗಿದ್ದರಿಂದ ಲೂಥರ್ ಅವನಿಗೆ ಕ್ರಿಪ್ಟೋನೈಟ್ ರೆಡಿ ಮಾಡು ಅಂತ ಫೋರ್ಸ್ ಮಾಡಿ ಸೂಪರ್ಮ್ಯಾನ್ ಅನ್ನು ವೀಕ್ ಮಾಡ್ತಾನೆ. ಲೆಕ್ಸ್ ಲೂಥರ್ ಇದೆಲ್ಲ ಯಾಕೆ ಮಾಡ್ತಿದ್ದಾನೆ ಅಂತ ಲೂಯಿಸ್ ಲೇನ್ ಕಂಡುಹಿಡಿಯೋಕೆ ಟ್ರೈ ಮಾಡ್ತಾಳೆ. ಅದೇ ಟೈಮ್ನಲ್ಲಿ ಸೂಪರ್ಮ್ಯಾನ್ ತಾನು ಬಂದಿಯಾಗಿರೋ ಪಾಕೆಟ್ ಯೂನಿವರ್ಸ್ನಲ್ಲಿ ಸೂಪರ್ ಡಾಗ್ ಜೊತೆ ಫೈಟ್ ಮಾಡ್ತಾನೆ. ಲೂಥರ್ನ ಗರ್ಲ್ ಫ್ರೆಂಡ್ ಈವ್ ಟೆಸ್ಟ್ ಮ್ಯಾಚರ್ಗೆ ಅವನ ಕಾಟ ಸಾಕಾಗಿ ಹೋಗಿರುತ್ತೆ. ಅದಕ್ಕೆ ಅವಳು ಡೈಲಿ ಪ್ಲಾನೆಟ್ನ ಜಿಮ್ಮಿಗೆ ಕಾಲ್ ಮಾಡ್ತಾಳೆ. ಯಾಕಂದ್ರೆ ಅವರಿಬ್ಬರೂ ಮುಂಚೆ ಒಂದ್ಸಲ ಮೀಟ್ ಆಗಿರ್ತಾರೆ. ಅವಳು ಅವನನ್ನ ಸೀಕ್ರೆಟ್ ಆಗಿ ಮೀಟ್ ಮಾಡಿ ಲೂಥರ್ಗೆ ಗೊತ್ತಿಲ್ದಂಗೆ ಏನೋ ಪ್ಲಾನ್ ಮಾಡ್ತಿರೋ ತರ ಕಾಣ್ತಾಳೆ. ಇನ್ನೊಂದು ಕಡೆ ಲೋಯಿಸ್ ಸೂಪರ್ಮ್ಯಾನ್ ಅನ್ನ ಕಾಪಾಡೋಕೆ ಹೆಲ್ಪ್ ಕೇಳಿ ಜಸ್ಟಿಸ್ ಗ್ಯಾಂಗ್ ಹತ್ರ ಹೋಗ್ತಾಳೆ, ಗ್ರೀನ್ ಲ್ಯಾಂಟರ್ನ್ ಮತ್ತು ಹಾಕಲ್. ಆದ್ರೆ ಮಿಸ್ಟರ್ ಟೆರಿಫಿಕ್ ಮಾತ್ರ ಅವಳಿಗೆ ಹೆಲ್ಪ್ ಮಾಡ್ತಾನೆ. ಅವನು ಸೂಪರ್ಮ್ಯಾನ್ ಅನ್ನು ಫಸ್ಟ್ ಟೈಮ್ ಮೀಟ್ ಆದಾಗ ಅವನ ಬ್ಲಡ್ ಸ್ಟ್ರೀಮ್ನಲ್ಲಿ ನ್ಯಾನೋ ಟ್ರ್ಯಾಕರ್ಗಳನ್ನು ಇಟ್ಟಿದ್ದೆ, ಆದ್ರೆ ಈಗ ಸಿಗ್ನಲ್ ಸಿಗ್ತಿಲ್ಲ ಅಂತ ಹೇಳ್ತಾನೆ. ಅವನು ಅವಳನ್ನ ತನ್ನ ಹೋವರ್ ಕ್ರಾಫ್ಟ್ನಲ್ಲಿ ಲೂಥರ್ ಕಾರ್ಕ್ಗೆ ಕರ್ಕೊಂಡು ಹೋಗಿ ಕ್ಲಾರ್ಕ್ನನ್ನು ಹುಡುಕೋಕೆ ಹೊರಡುತ್ತಾನೆ. ಪಾಕೆಟ್ ಡೈಮೆನ್ಷನ್ನಲ್ಲಿ ಲೂಥರ್ ಸೂಪರ್ಮ್ಯಾನ್ನ ಫ್ಯಾನ್ ಆಗಿದ್ದ ಮಲಿಕ್ನನ್ನು ಸೂಪರ್ಮ್ಯಾನ್ ಮುಂದೆ ತಂದು ಅವನನ್ನ ಕೊಲ್ಲೋ ಮುಂಚೆ ಬೆದರಿಕೆ ಹಾಕ್ತಾನೆ. ಇದು ಸೂಪರ್ಮ್ಯಾನ್ನನ್ನು ಜರ್ಜರಿತನನ್ನಾಗಿ ಮಾಡುತ್ತೆ. ಲೂಥರ್ ಮ್ಯಾನ್ ಆಫ್ ಸ್ಟೀಲ್ನ ಆತ್ಮೀಯರನ್ನು ಬಿಡಲ್ಲ ಅಂತಾನೂ ಬೆದರಿಸುತ್ತಾನೆ. ಮಿಸ್ಟರ್ ಟೆರಿಫಿಕ್ ಮತ್ತು ಲೋಯಿಸ್ ಮರುಭೂಮಿಯಲ್ಲಿ ಸೂಪರ್ಮ್ಯಾನ್ನ ಡಿಎನ್ಎ ಟ್ರೇಲ್ ಎಲ್ಲಿ ನಿಂತಿತ್ತೋ ಆ ಜಾಗಕ್ಕೆ ಬಂದು ತಲುಪುತ್ತಾರೆ. ಅಲ್ಲಿ ಲೆಕ್ಸ್ ಲೂಥರ್ನ ತುಂಬಾ ಸೋಲ್ಜರ್ಸ್ ಇರ್ತಾರೆ. ಅವರು ಇವರನ್ನ ನಿಲ್ಲಿಸೋಕೆ ಟ್ರೈ ಮಾಡ್ತಾರೆ. ಅವರ ಜೊತೆ ಫೈಟ್ ಶುರುವಾಗುತ್ತೆ. ಮಿಸ್ಟರ್ ಫೆಂಟಾಸ್ಟಿಕ್ ತನ್ನ ಡ್ರೋನ್ಗಳಿಂದ ಅವರನ್ನ ಮುಗಿಸಿಬಿಡ್ತಾನೆ. ಅವರಿಗೆ ಪಾಕೆಟ್ ಯೂನಿವರ್ಸ್ಗೆ ಹೋಗೋ ಪೋರ್ಟಲ್ ಸಿಗುತ್ತೆ.
ಮಿಸ್ಟರ್ ಟೆರಿಫಿಕ್ ತನ್ನ ಟಿಸ್ಫಿಯರ್ಸ್ ಅನ್ನೋ ಡ್ರೋನ್ಗಳ ಹೆಲ್ಪ್ನಿಂದ ಆ ಪೋರ್ಟಲ್ ಹ್ಯಾಕ್ ಮಾಡೋಕೆ ಟ್ರೈ ಮಾಡ್ತಾನೆ. ಒಬ್ಬ ಅಮಾಯಕ ಸಾಯೋದನ್ನ ನೋಡಿ ಸೂಪರ್ಮ್ಯಾನ್ ಬೆಚ್ಚಿಬಿದ್ದಿದ್ದನ್ನ ಕಂಡು ಮೆಟಾಮಾರ್ಫೋಗೆ ಎಮೋಷನಲ್ ಆಗಿ ತಡ್ಕೊಳ್ಳೋಕೆ ಆಗಲ್ಲ. ಮೆಟಾಮಾರ್ಫೋ ಸೂಪರ್ಮ್ಯಾನ್ನನ್ನ ಕೊಲ್ತಿದ್ದ ಕ್ರಿಪ್ಟೋನೈಟ್ನನ್ನು ತೆಗೆದು ಹಾಕ್ತಾನೆ. ಅದೇ ಟೈಮ್ನಲ್ಲಿ Mister Terrific pocket universe open ಮಾಡಿದ್ರೆ ಆಗೋ ಡೇಂಜರ್ ಬಗ್ಗೆ ಲೋಯಿಸ್ಗೆ ಹೇಳ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಮೆಟಾಮಾರ್ಫೋ ಸೂರ್ಯನ ಬೆಳಕಿನ ತರಾನೇ ಇರೋ ಒಂದು ಪವರ್ಫುಲ್ ಎನರ್ಜಿ ಬೀಮ್ ಪ್ರೊಡ್ಯೂಸ್ ಮಾಡ್ತಾನೆ. ಅದು ಸೂಪರ್ಮ್ಯಾನ್ ಅನ್ನು ರೀಚಾರ್ಜ್ ಮಾಡುತ್ತೆ. ಮಿಸ್ಟರ್ ಟೆರಿಫಿಕ್ ತನ್ನ ಟಿಎಸ್ಪಿಯರ್ಗಳನ್ನು ಪಾಕೆಟ್ ಯೂನಿವರ್ಸ್ ಒಳಗೆ ಕಳುಹಿಸಿ ಏನ್ ನಡೀತಿದೆ ಅಂತ ನೋಡ್ತಾನೆ. ಅವನು ಸೆಲ್ಲಿಂದ ಹೊರಗೆ ಬಂದು ತಕ್ಷಣ ಬೇಬಿ ಜೋಯ್ನನ್ನು ಕಾಪಾಡ್ತಾನೆ. ಆಮೇಲೆ ಕ್ರಿಪ್ಟೋನನ್ನು ಹುಡುಕಿ ಫ್ರೀ ಮಾಡ್ತಾನೆ. ಹೀರೋಗಳು ಲೂಥರ್ನ ಗೂಂಡಾಗಳ ಜೊತೆ ಫೈಟ್ ಮಾಡ್ತಾರೆ. ಸೂಪರ್ ಡಾಗ್ ಕ್ರಿಪ್ಟೋ ಕೂಡ ಕೆಲವು ಸೋಲ್ಜರ್ಗಳನ್ನ ಎದುರಿಸ್ತಾನೆ. ಆದ್ರೆ ಅವರೆಲ್ಲ ಆ ಡೈಮೆನ್ಷನ್ ಒಳಗೆ ಇರೋ ಬ್ಲ್ಯಾಕ್ ಹೋಲ್ಗೆ ಎಳೆಯಲ್ಪಡ್ತಾರೆ. ಮೆಟಾಮಾರ್ಫೋ ಕೊನೆ ಕ್ಷಣದಲ್ಲಿ ಸೂಪರ್ಮ್ಯಾನ್, ಸೂಪರ್ ಡಾಗ್ ಮತ್ತೆ ತನ್ನ ಮಗುವನ್ನ ಬ್ಲ್ಯಾಕ್ ಹೋಲ್ನಿಂದ ಬಚಾವ್ ಮಾಡ್ತಾನೆ. ಪೋರ್ಟಲ್ ಕ್ಲೋಸ್ ಆಗೋ ಮುಂಚೆ ಅವರೆಲ್ಲರೂ ಪಾಕೆಟ್ ಡೈಮೆನ್ಷನ್ನಿಂದ ತಪ್ಪಿಸ್ಕೊಳ್ಳೋಕೆ ಸಕ್ಸಸ್ ಆಗ್ತಾರೆ. ಲೂಥರ್ ಪಾಕೆಟ್ ಡೈಮೆನ್ಷನ್ ಅನ್ನು ಇಷ್ಟು ಸಾರಿ ಓಪನ್ ಮಾಡ್ತಾ ಇರೋದು ತುಂಬಾನೇ ಕೆಟ್ಟ ಪರಿಣಾಮಗಳಿಗೆ ಕಾರಣ ಆಗಬಹುದು ಅಂತ ಟೆರಿಫಿಕ್ ವಾರ್ನ್ ಮಾಡ್ತಾನೆ. ಸೂಪರ್ಮ್ಯಾನ್ ಎಸ್ಕೇಪ್ ಆಗಿದ್ದಾನೆ ಅಂತ ಗೊತ್ತಾಗಿ ಲೂಥರ್ಗೆ ತಲೆ ಕೆಟ್ಟು ಹೋಗುತ್ತೆ. ಈವ್ನನ್ನ ಕೊನೆ ಸಲ ಬೈದು ಅವಳು ಸರ್ವರ್ ರೂಮ್ಗೆ ಹೋಗಿ ಜಿಮ್ಮಿಗೆ ಕಾಲ್ ಮಾಡಿ, ಲೂಥರ್ನನ್ನ ಮುಗಿಸೋಕೆ ಬೇಕಾದ್ದನ್ನ ಕೊಡ್ತೀನಿ, ಆದ್ರೆ ವೀಕೆಂಡ್ನಲ್ಲಿ ನನ್ನ ಜೊತೆ ಹ್ಯಾಂಗ್ ಔಟ್ ಮಾಡ್ಬೇಕು ಅನ್ನೋ ಕಂಡೀಷನ್ ಹಾಕ್ತಾಳೆ. ಜಿಮ್ಮಿ ಇಷ್ಟ ಇಲ್ಲದಿದ್ರೂ ಒಪ್ಕೋತಾನೆ. ಆದ್ರೆ ಈವ್ನನ್ನ ಅಲ್ಟ್ರಾಮ್ಯಾನ್ ನೋಡಿಬಿಡ್ತಾನೆ. ಅವನು ಅವಳನ್ನ ಎಳ್ಕೊಂಡು ಹೋಗ್ತಾನೆ. ಅವಳು ಹೇಗೋ ಮಾಡಿ ಜಿಮ್ಮಿಗೆ ಫೈಲ್ಸ್ ಕಳಿಸ್ತಾಳೆ. ಆದ್ರೆ ಅವು ಲೂಥರ್ ಕಾರ್ಟ್ನಲ್ಲಿ ಈವ್ ತಗೊಂಡಿದ್ದ ಸೆಕ್ಸಿ ಸೆಲ್ಫಿಗಳು ಅಷ್ಟೇ ಅಂತ ನೋಡಿ ಅವನಿಗೆ ಕಿರಿಕಿರಿ ಆಗುತ್ತೆ. ಲೋಯಿಸ್ ಕ್ಲಾರ್ಕ್ ಚೇತರಿಸಿಕೊಳ್ಳಲಿ ಅಂತ ಅವನನ್ನು ಸ್ಮಾಲ್ವಿಲ್ಲೆಯಲ್ಲಿರೋ ಅವರನ್ನ ಸಾಕಿದ ಅಪ್ಪ ಅಮ್ಮನ ಮನೆಗೆ ಕರ್ಕೊಂಡು ಬರ್ತಾಳೆ. ಜಿಮ್ಮಿ ಅದನ್ನು ಲೋಯಿಸ್ಗೆ ತೋರಿಸಿದಾಗ ಆ ಫೋಟೋಗಳಲ್ಲಿ ನಿರ್ಣಾಯಕ ದಾಖಲೆಗಳು ಮತ್ತು ಸಾಕ್ಷ್ಯಗಳಿವೆ ಎಂದು ಅವಳು ಕಂಡುಕೊಳ್ಳುತ್ತಾಳೆ. ಈವ್ ತನ್ನ ಗೆಳೆಯನ ವಿರುದ್ಧ ಮಾಹಿತಿ ಸಂಗ್ರಹಿಸುತ್ತಿದ್ದಳು ಎಂದು ತೋರಿಸುತ್ತದೆ. ಅವನ ಮನೆಯಲ್ಲಿ ಕ್ಲಾರ್ಕ್ ಜೊನಾಥನ್ನೊಂದಿಗೆ ಸರಿಯಾದದ್ದನ್ನು ಮಾಡುವ ಬಗ್ಗೆ ಮಾತನಾಡುತ್ತಾನೆ ಮತ್ತು ಅವನ ತಂದೆ ಅವನ ಆಯ್ಕೆಗಳು ಅವನನ್ನು ಹೀರೋವನ್ನಾಗಿ ಮಾಡಿವೆ ಎಂದು ಹೇಳುತ್ತಾರೆ. ಲೋಯಿಸ್ ಈ ಮಾಹಿತಿಯನ್ನು ಪ್ರಧಾನ ಸಂಪಾದಕ ಪೆರ್ರಿ ವೈಟ್ಗೆ ತರುತ್ತಾಳೆ ಮತ್ತು ಅವಳು ಜಿಮ್ಮಿ ಮತ್ತು ಪ್ಲಾನೆಟ್ನ ಸಹೋದ್ಯೋಗಿಗಳಾದ ಕ್ಯಾಟ್ ಗ್ರಾಂಟ್, ಸ್ಟೀವ್ ಲೊಂಬಾರ್ಡ್ ಮತ್ತು ರಾನ್ ಟ್ರೂಪ್ ಜೊತೆ ಟೆರಿಫಿಕ್ನ ಹಡಗಿನಲ್ಲಿ ಖಳನಾಯಕನನ್ನು ಬಯಲು ಮಾಡಲು ಹೊರಡುತ್ತಾರೆ. ಲೂಥರ್ ಈವ್ನನ್ನು ಬಂಧಿಸಲು ಮತ್ತೊಮ್ಮೆ ಪಾಕೆಟ್ ಡೈಮೆನ್ಷನ್ ಅನ್ನು ತೆರೆಯುತ್ತಾನೆ. ಆದರೆ ಇದು ಒಂದು ಬಿರುಕು ಉಂಟಾಗಲು ಮತ್ತು ಮೆಟ್ರೋಪೊಲಿಸ್ನಾದ್ಯಂತ ವಿಭಜನೆಯಾಗಲು ಕಾರಣವಾಗುತ್ತದೆ. ಸೂಪರ್ಮ್ಯಾನ್ ಘಟನೆಗಳನ್ನು ನೋಡುತ್ತಾನೆ ಮತ್ತು ಮೆಟ್ರೋಪೊಲಿಸ್ನಲ್ಲಿ ಪರಿಸ್ಥಿತಿಯನ್ನು ನಿಭಾಯಿಸಲು ಟೆರಿಫಿಕ್ನಿಂದ ಹೇಳಲ್ಪಡುತ್ತಾನೆ, ಏಕೆಂದರೆ ಬ್ಲ್ಯಾಕ್ ಹೋಲ್ ನಗರವನ್ನು ನಾಶಪಡಿಸುವ ಸಾಧ್ಯತೆಯಿದೆ. ಅವನು ಬಿರುಕನ್ನು ಸರಿಪಡಿಸಲು ಪ್ರಯತ್ನಿಸುತ್ತಿದ್ದಂತೆ ಅಲ್ಟ್ರಾಮ್ಯಾನ್ ಹೊರಹೊಮ್ಮುತ್ತಾನೆ ಮತ್ತು ಅವನ ಮೇಲೆ ಹೊಡೆಯಲು ಪ್ರಾರಂಭಿಸುತ್ತಾನೆ. ಇಂಜಿನಿಯರ್ ಹೋರಾಟಕ್ಕೆ ಸೇರುತ್ತಾಳೆ ಮತ್ತು ನ್ಯಾನೈಟ್ಗಳನ್ನು ಅವನ ಗಂಟಲಿಗೆ ಒತ್ತಾಯಿಸಿ ಸೂಪರ್ಮ್ಯಾನ್ನನ್ನು ಕೊಲ್ಲಲು ಪ್ರಯತ್ನಿಸುತ್ತಾಳೆ. ಇಂಜಿನಿಯರ್ ಏಂಜೆಲಾ ಪ್ರಜ್ಞೆ ತಪ್ಪಿ ನ್ಯಾನೈಟ್ಗಳ ಮೇಲೆ ನಿಯಂತ್ರಣವನ್ನು ಕಳೆದುಕೊಳ್ಳುವವರೆಗೂ ಸೂಪರ್ಮ್ಯಾನ್ ಭೂಮಿಯ ವಾತಾವರಣದ ಮೇಲೆ ಎತ್ತರಕ್ಕೆ ಹಾರುತ್ತಾನೆ, ಆದರೆ ಅವಳು ಬದುಕುಳಿಯುತ್ತಾಳೆ. ಅಲ್ಟ್ರಾಮ್ಯಾನ್ ಹ್ಯಾಮರ್ ನಿಜವಾದ ವ್ಯಕ್ತಿಯನ್ನು ಕೊಲ್ಲಲು ಲೂಥರ್ ರಚಿಸಿದ ಸೂಪರ್ಮ್ಯಾನ್ನ ಕ್ಲೋನ್ ಎಂದು ತಿಳಿದುಬರುತ್ತದೆ. ಅಲ್ಟ್ರಾಮ್ಯಾನ್ನನ್ನು ನಿಯಂತ್ರಿಸಲು ತನ್ನ ಸಹಚರರನ್ನು ಬಳಸಿಕೊಂಡು ಲೂಥರ್ ಸೂಪರ್ಮ್ಯಾನ್ ಮೇಲೆ ಮೇಲುಗೈ ಸಾಧಿಸಿದಂತೆ ತೋರುತ್ತದೆ.
ಅದೇ ಸಮಯದಲ್ಲಿ ಗುರ್ಕೋಸ್ ಬೊರಾವಿಯನ್ ಸೈನ್ಯವನ್ನು ಪ್ರತಿಭಟನಾಕಾರರನ್ನು ಕೊಲ್ಲುವ ಉದ್ದೇಶದಿಂದ ಜರ್ಹನ್ಪುರವನ್ನು ಆಕ್ರಮಿಸಲು ಮುನ್ನಡೆಸುತ್ತಾನೆ. ಜರ್ಹನ್ಪುರದ ಮಕ್ಕಳು ಧ್ವಜವನ್ನು ಹಾರಿಸಿ ತಮ್ಮನ್ನು ರಕ್ಷಿಸಲು ಸೂಪರ್ಮ್ಯಾನ್ಗೆ ಕರೆಯುತ್ತಾರೆ. ಗೈ ಗ್ರೀನ್ ಲ್ಯಾಂಟರ್ನ್ ತನ್ನ ಉಂಗುರವನ್ನು ಟ್ಯಾಂಕ್ಗಳನ್ನು ಕೆಡವಲು ಬಳಸುತ್ತಾನೆ. ಮೆಟಾಮಾರ್ಫೋ ನಿರ್ದಯ ಸೈನಿಕರ ವಿರುದ್ಧ ತನ್ನ ಸಾಮರ್ಥ್ಯಗಳನ್ನು ಬಳಸುತ್ತಾನೆ. ಹಾಗೆಯೇ ಹಾಕರ್ಲ್ ಗುರ್ಕೋಸ್ನ ಅರಮನೆಗೆ ಹಾರಿ ಅವನ ಕಾವಲುಗಾರರನ್ನು ಹೊಡೆದುರುಳಿಸಿ ಅವನೊಂದಿಗೆ ಕಿಟಕಿಯಿಂದ ಹೊರಗೆ ಹಾರುತ್ತಾಳೆ. ನಿರಂಕುಶಾಧಿಕಾರಿ ಹಾಕರ್ಲ್ ಸೂಪರ್ಮ್ಯಾನ್ನ ನೈತಿಕ ಸಂಹಿತೆಯನ್ನು ಹಂಚಿಕೊಳ್ಳುತ್ತಾಳೆ ಮತ್ತು ಅವನನ್ನು ಕೊಲ್ಲುವುದಿಲ್ಲ ಎಂದು ನಂಬುತ್ತಾನೆ. ಅವಳು ಗೇಲಿ ಮಾಡಿ ಅವನನ್ನು ಸಾವಿಗೆ ತಳ್ಳುತ್ತಾಳೆ. ಕ್ಲಾರ್ಕ್ ಕ್ರಿಪ್ಟೋಗೆ ಶಿಳ್ಳೆ ಹೊಡೆಯುತ್ತಾನೆ. ಸೂಪರ್ ಡಾಗ್ ಲೂಥರ್ನ ಡ್ರೋನ್ ಕ್ಯಾಮೆರಾಗಳನ್ನು ನಾಶ ಮಾಡಲು ಮುಂದುವರಿಯುತ್ತಾನೆ. ಅದು ಅಲ್ಟ್ರಾಮ್ಯಾನ್ ಮೇಲೆ ಕಣ್ಣಿಡಲು ಅನುವು ಮಾಡಿಕೊಡುತ್ತದೆ. ಆದ್ದರಿಂದ ಸೂಪರ್ಮ್ಯಾನ್ ನ್ಯಾಯಯುತವಾಗಿ ಹೋರಾಡಬಹುದು. ಸೂಪರ್ಮ್ಯಾನ್ ಈಗ ಅಲ್ಟ್ರಾಮ್ಯಾನ್ ಮತ್ತು ಲೆಕ್ಸ್ ಲೂಥರ್ನ ಸೈನಿಕರನ್ನು ತನ್ನ ಹೀಟ್ ವಿಷನ್ನಿಂದ ನಾಶಪಡಿಸುತ್ತಾನೆ. ನಂತರ ಅಲ್ಟ್ರಾಮ್ಯಾನ್ನನ್ನು ಹಾರುವ ಬಸ್ನ ಹಾದಿಯಲ್ಲಿ ಇರಿಸುತ್ತಾನೆ. ಅದು ಕ್ಲೋನ್ ಅನ್ನು ಬ್ಲ್ಯಾಕ್ ಹೋಲ್ಗೆ ಕಳುಹಿಸುತ್ತದೆ. ಅದೇ ಸಮಯದಲ್ಲಿ ಆಕಾಶದಲ್ಲಿ ಡೈಲಿ ಪ್ಲಾನೆಟ್ ವರದಿಗಾರರು ಲೂಥರ್ನ ಬೊರಾವಿಯಾದೊಂದಿಗಿನ ಭಾಗವಹಿಸುವಿಕೆಯ ಪುರಾವೆಗಳನ್ನು ತಮ್ಮ ವೆಬ್ಸೈಟ್ಗೆ ಅಪ್ಲೋಡ್ ಮಾಡುತ್ತಾರೆ, ಅವನನ್ನು ಜಗತ್ತಿಗೆ ಬಯಲು ಮಾಡುತ್ತಾರೆ. ಸೂಪರ್ಮ್ಯಾನ್ ಲೂಥರ್ ಕಾರ್ಗೆ ನುಗ್ಗಿ ಲೂಥರ್ನನ್ನು ಎದುರಿಸುತ್ತಾನೆ. ಹಾಗೆಯೇ ಟೆರಿಫಿಕ್ ಕಂಪ್ಯೂಟರ್ ಸಿಸ್ಟಮ್ಗೆ ಹ್ಯಾಕ್ ಮಾಡಿ ಬಿರುಕನ್ನು ಮುಚ್ಚಲು ಸಾಧ್ಯವಾಗುತ್ತದೆ. ಲೂಥರ್ ತಾನು ಬೊರಾವಿಯಾ ಜರ್ಹನ್ಪುರ್ ಸಂಘರ್ಷವನ್ನು ನಿರ್ದಿಷ್ಟವಾಗಿ ಸೂಪರ್ಮ್ಯಾನ್ನನ್ನು ಕೊಲ್ಲಲು ಹೇಗೆ ಆಯೋಜಿಸಿದ್ದೆನೆಂದು ಕೂಗಾಡುತ್ತಾನೆ. ಆದರೆ ಮ್ಯಾನ್ ಆಫ್ ಸ್ಟೀಲ್ ತಾನು ಭೂಮಿಯ ಜನರಂತೆ ಮಾನವ ಎಂದು ಭಾವೋದ್ರಿಕ್ತ ಭಾಷಣ ಮಾಡುತ್ತಾನೆ. ಲೂಥರ್ ಕೂಗುವುದನ್ನು ಮುಂದುವರಿಸುವ ಮೊದಲು ಕ್ರಿಪ್ಟೋ ಹೊರಬಂದು ಬಿಲಿಯನೇರ್ನನ್ನು ಅತ್ತಿತ್ತ ಎಸೆಯುತ್ತಾನೆ. ಆಗ ಎಲ್ಲರೂ ಲೂಥರ್ನ ಯೋಜನೆ ಬಯಲಾದ ಸುದ್ದಿಯನ್ನು ನೋಡುತ್ತಾರೆ. ಮೆಟಾಮಾರ್ಫೋ ಕೂಡ ಜಸ್ಟೀಸ್ ಗ್ಯಾಂಗ್ನ ಭಾಗವಾಗುತ್ತಾನೆ. ಮೆಟ್ರೋಪೊಲಿಸ್ನ ಜನರು ಹಾಗೆಯೇ ಉಳಿದ ಪ್ರಪಂಚವು ಮತ್ತೊಮ್ಮೆ ಸೂಪರ್ಮ್ಯಾನ್ನನ್ನು ನಿಜವಾದ ಹೀರೋ ಎಂದು ಪರಿಗಣಿಸುತ್ತದೆ. ಲೆಕ್ಸ್ ಲೂಥರ್ ಪಾಕೆಟ್ ಯೂನಿವರ್ಸ್ನಲ್ಲಿ ಬಂಧಿಸಿದ್ದ ಎಲ್ಲಾ ಜನರನ್ನು ಬಿಡುಗಡೆ ಮಾಡಲಾಗುತ್ತದೆ. ಹಾಗೆಯೇ ಅವನನ್ನು ಬಂಧಿಸಿ ಜೈಲಿಗೆ ಕಳುಹಿಸಲಾಗುತ್ತದೆ. ಅಲ್ಲದೆ ಜಿಮ್ಮಿ ಮತ್ತು ಈವ್ ಒಂದಾಗುತ್ತಾರೆ. ನಂತರ ಅವನು ಆ ಸಂದರ್ಶನಕ್ಕಾಗಿ ಲೋಯಿಸ್ನನ್ನು ಹುಡುಕುತ್ತಾನೆ ಮತ್ತು ಅವರು ಗಾಳಿಯಲ್ಲಿ ತೇಲುತ್ತಾ ಭಾವೋದ್ರಿಕ್ತ ಚುಂಬನವನ್ನು ಹಂಚಿಕೊಳ್ಳುತ್ತಾರೆ. ಸೂಪರ್ಮ್ಯಾನ್ ನಂತರ ತನ್ನ ರಹಸ್ಯ ಸ್ಥಳಕ್ಕೆ ಹಿಂತಿರುಗುತ್ತಾನೆ. ಅಲ್ಲಿ ಅವನು ರೋಬೋಟ್ಗಳಲ್ಲಿ ಒಂದನ್ನು ಸ್ನೇಹ ಬೆಳೆಸಿದ್ದಾನೆ. ಅವನ ಸೋದರ ಸಂಬಂಧಿ ಕಾರಾ ಜೋರ್ವೆಲ್ ಸೂಪರ್ ಗರ್ಲ್ ಅವನನ್ನು ಭೇಟಿ ಮಾಡಲು ಬರುತ್ತಾಳೆ. ಕ್ರಿಪ್ಟೋ ಅವಳ ನಾಯಿಯಾಗಿರುವುದರಿಂದ ಅವನನ್ನು ಕರೆದುಕೊಂಡು ಹೋಗಲು ಸೂಪರ್ಮ್ಯಾನ್ನನ್ನು ನಂತರ ಸೂರ್ಯನ ಮುಂದೆ ರೀಚಾರ್ಜ್ ಮಾಡಲು ಹಾಸಿಗೆಯ ಮೇಲೆ ಮಲಗಿಸಲಾಗುತ್ತದೆ. ಹಾಗೆಯೇ ರೋಬೋಟ್ಗಳು ಅವನ ದತ್ತು ಪೋಷಕರೊಂದಿಗಿನ ಅವನ ಸಂತೋಷದ ಬಾಲ್ಯದ ನೆನಪುಗಳ ಕ್ಲಿಪ್ಗಳನ್ನು ಪ್ಲೇ ಮಾಡುತ್ತವೆ.
Please like and subscribe.